ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಬೆಳ್ಳುಳ್ಳಿ ಮತ್ತು ಅರಳಿ ಎಲೆ ಸಹಾಯದಿಂದ ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಅವರನ್ನ ಹತ್ರ ನೀವು ವಶೀಕರಣ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ, ಏನು ಮಾಡಬೇಕು ಗುರುಜಿ ಅಂತ ಅಂದ್ಕೊಂಡಿದ್ರೆ ಈ ಒಂದು ತಂತ್ರವನ್ನು ಮಾಡಿ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ನಾವು ನಿಮಗೆ 2 ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ವಿಡಿಯೋದಲ್ಲಿ ನೋಡಿ ಹೇಳಿದರೂ ಸಹ ನಿಮಗೆ ಪರಿಹಾರ ಸಿಗಲಿಲ್ಲ ಅಂದರೆ ಕಾಲ್ ಮಾಡಿ, ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ನಾವು ಪರಿಹಾರ ಮಾಡಿಕೊಡ್ತೇವೆ. ಏನಿಲ್ಲ ವೀಕ್ಷಕರೇ, 2 ಬೆಳ್ಳುಳ್ಳಿ ಅಥವಾ 1 ಬೆಳ್ಳುಳ್ಳಿ, 1 ಅರಳಿ ಎಲೆ ತಗೊಂಡ ನಂತರ ನೀವು ಏನು ಮಾಡಬೇಕಂದ್ರೆ, ಬೆಳ್ಳುಳ್ಳಿ ಮೇಲೆ ನಿಮ್ಮ ಹೆಸರನ್ನು ಬರೆದುಬಿಟ್ಟು ಮತ್ತು ಅರಳಿ ಎಲೆಯ ಮೇಲೆ ಅವರ ಹೆಸರನ್ನು ಬರಿಬೇಕಾಗ್ತದೆ. ಬರೆದ ನಂತರ ಆ ಬೆಳ್ಳುಳ್ಳಿಯನ್ನು ಏನು ಮಾಡಬೇಕಾಗುತ್ತೆ, ಆ ಅರಳಿ ಎಲೆಯ ಮೇಲೆ ಇಟ್ಬಿಟ್ಟು ಒಂದು ಹಗ್ಗದಿಂದ ಕಟ್ಟಬೇಕಾಗ್ತದೆ, ಅಂದರೆ ಒಂದು ದಾರದಿಂದ ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ನೀವು ಏನು ಮಾಡಬೇಕಂದ್ರೆ ವೀಕ್ಷಕರೇ, ಒಂದು ಸರಳವಾದ ಮಂತ್ರವನ್ನು ಹೇಳ್ತೇನೆ ನಾನು. ಆ ಮಂತ್ರ ಬಂದ್ಬಿಟ್ಟು ವೀಕ್ಷಕರೇ ಹೇಳ್ತೇನೆ ನಾನು ನೋಡಿ, ಆ ಒಂದು ಮಂತ್ರ ಹೇಳ್ತೇನೆ. ಆ ಒಂದು ನೋಡಿ, ಆ ಬೆಳ್ಳುಳ್ಳಿ ಮೇಲೆ ನಿಮ್ಮ ಹೆಸರು ಅವರ ಹೆಸರು ಬರೆದ್ಬಿಟ್ಟು, ಬೆಳ್ಳುಳ್ಳಿ ಮೇಲೆ ನಿಮ್ಮ ಹೆಸರು ಬರೀರಿ, ಅರಳಿ ಎಲೆಯ ಮೇಲೆ ಅವರ ಹೆಸರನ್ನ ಬರೆದ್ಬಿಟ್ಟು ಸರಳವಾದ ಮಂತ್ರ. ಆ ಮಂತ್ರ ಬಂದುಬಿಟ್ಟು ಓಂ ಕಾಮೋ ಸಂಮೋಹಿಣಿ ಸರ್ವವಶಂ ಸರ್ವವಶಂ ಫಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ಪಠನೆ ಮಾಡಿಬಿಟ್ಟು ವೀಕ್ಷಕರೇ, ಆ ಅರಳಿ ಎಲೆ ಯಾವ ಗಿಡದಿಂದ ಕಿತ್ಕೊಂಡು ಬಂದಿರ್ತೀರಲ್ಲ ಆ ಗಿಡಕ್ಕೆ ಹೋಗಿ ಆ ದಾರದಿಂದ ಕಟ್ಟಿಬಿಟ್ಟು ಹಿಂತಿರುಗದೆ ಬನ್ನಿ ಸಾಕು.